ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಸಂಡೇ. ಯಾಕೋ ಸ್ವಲ್ಪ ಗಂಟ್ಲು ನೋವ್ತಾ ಇದೆ ಸ್ವಲ್ಪ, ಅಂದರೆ ಸ್ವಲ್ಪ ಈ ಕಿರಿಕಿರಿ ಎಲ್ಲ ಇತ್ತು ನೋಡಿ. ಅಂದರೆ ಸಣ್ಣ ಗಂಟ್ಲ ಹತ್ರ ಸ್ವಲ್ಪ ಏನಂತ ಹೇಳ್ತಾರೆ ಅದು, ಏನೋ ಹೇಳ್ತಾ ಇದ್ದೆ ನನ್ನದು ಒಂಥರ ಏನೋ ಒಂಥರ ಆಗ್ತಾಯಿತ್ತು ಅಂತ, ಕಿಚಿ ಕಿಚಿ ಥರ ಆಗ್ತಾಯಿತ್ತು ಅಂತೇಳಿ. ಅದು ಸ್ವಲ್ಪ ಕಡಿಮೆ ಆಗಿದೆ, ಇನ್ನೂ ಸ್ವಲ್ಪ ಹಾಗೇ ಇದೆ. ಹಾಗೆ ಬೆಳಿಗ್ಗೆ ಎದ್ದ ತಕ್ಷಣ ಡೈಲಿ ನಿನ್ನೆಯಿಂದ ಯಾವ ಥರ ಆಗ್ತಾಯಿದೆ ಅಂದರೆ, ಬೆಳಿಗ್ಗೆ ಎದ್ದ ತಕ್ಷಣ ಒಂಥರ ಸ್ವಲ್ಪ ಲೈಟಾಗಿ ಗಂಟಲು ನೋವು ನೋಯ್ತಾ ಇರುತ್ತೆ. ಅದಕ್ಕೆ ನಾನು ಸ್ವಲ್ಪ ನೀರಿಗೆ ಉಪ್ಪು ಹಾಕ್ಬಿಟ್ಟು ಗಾರ್ಗಲ್ ಮಾಡೋಣ ಅಂತೇಳಿ ಬೆಳಿಗ್ಗೆನೇ ಬಂದಿದ್ದೀನಿ. ಹಾಗೆ ಬಿಸಿನೀರು ಕುಡಿಯೋಕೆ ಇಟ್ಟಿದ್ದೆ. ಹಾಗೆ ಒಂದು ಸ್ವಲ್ಪ ಚಿಕ್ಕ ಲೋಟದಲ್ಲಿ ಸ್ವಲ್ಪ ಬಿಸಿನೀರು, ಸ್ವಲ್ಪ ಅಲ್ಲ, ಬಿಸಿನೀರು ಅಂದರೆ ತುಂಬ ಬಿಸಿ ಬಿಸಿ ಅಲ್ಲ, ಸ್ವಲ್ಪ ಅಷ್ಟೆ. ಮತ್ತು ಸಾಲ್ಟು ಹಾಕ್ಬಿಟ್ಟು ಒಂದೆರಡು ಸರಿ ಗಾರ್ಗಲ್ ಮಾಡೋಣ ಅಂತೇಳಿ. ಅವಾಗ ಸ್ವಲ್ಪ ಕಡಿಮೆ ಆಗುತ್ತೆ ಅದರಿಂದ. ಓಕೆ, ಆಮೇಲೆ ಜಾಸ್ತಿ ಬಿಸಿ ಹಾಕ್ಬಿಟ್ಟು ಗಂಟ್ಲು ಸುಟ್ಟೋಗ್ಬಿಟ್ರೆ ಏನು ಮಾಡೋದು ಆಮೇಲೆ. ಓಕೆ, ಗಾರ್ಗಲ್ ಮಾಡಿ ಬರ್ತೀನಿ. ಸ್ವಲ್ಪ ಲೈಟಾಗಿ ಹಾಕ್ಕೊಂಡಿದ್ದೀನಿ, ಚಿಕ್ಕ ಲೋಟದಲ್ಲಿ ಹಾಕ್ಕೊಂಡ್ರೆ ಸಾಕು. ಒಂದು ಎರಡರಿಂದ 3 ಬಾರಿ ಗಾರ್ಗಲ್ ಮಾಡಿಕೊಂಡ್ರೆ. ಅಯ್ಯಪ್ಪ. ಓಕೆ, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸಿಂಕ್ ಹತ್ರ ಬಂದು ನಿಂತ್ಕೊಂಡು ಮಾಡಬೇಕು, ಬತ್ಲು ಮನೆಗೆ ಹೋಗೋಕ್ಕೆ ಒಂಥರ ಹಿಂಸೆ ಅನಿಸುತ್ತೆ. ಸಿಂಕಲ್ಲಾದರೆ ಓಕೆ. ಸಿಂಕಲ್ಲಿ ಇನ್ನೊಂದೇನು ಪ್ರಾಬ್ಲಮ್ ಅಂದರೆ ಇದೇನಾಗುತ್ತೆ, ನೀಟಾಗಿ ಮುಖನೂ ತೊಳೆಯೋಕ್ಕಾಗಲ್ಲ, ಒಂದು ಗಾರ್ಗಲ್ ಮಾಡೋಕ್ಕಿರ್ಬೋದು, ಒಂದು ಬ್ರಷ್ ಅಷ್ಟು ನೀಟಾಗಿ ಆಗಲ್ಲ. ಸಿಂಕು ಚಿಕ್ಕದು, ಹಾಗೆ ಈ ಮಿರರ್ ಇಟ್ಕೊಂಡಿದ್ದೀವಿ ಅಲ್ಲಿ. ಅಮ್ಮನ ಮಮ್ಮಂದು ಸೇಯಿಂಗ್ ಸೆಟ್ಗಳೆಲ್ಲ ಏನಿದೆ ಅದೆಲ್ಲ ಇಲ್ಲೇ ಇಟ್ಕೊಂಡಿದ್ದೀವಿ. ಅದರಿಂದ ಅದು ಸ್ವಲ್ಪ ಕಷ್ಟ ಆಗುತ್ತೆ, ಆದರೂ ಅಡ್ಜಸ್ಟ್ ಮಾಡ್ಕೋಬೇಕು. ಓಕೆ ಓಕೆ, ಗಾರ್ಗಲೆಲ್ಲ ಮಾಡಿ ಆಯಿತು. ಈ ಗಾರ್ಗಲೆಲ್ಲ ಮಾಡಬೇಕಾದ್ರೆ ಏನಾಗುತ್ತೆ ಅಂದರೆ, ಆ ಉಪ್ಪು ನೀರು ಹಾಕೊಂಡು ಹೀಗೆ ಅಂತ ಮಾಡ್ತಾ ಇರ್ತೀವಲ್ಲ, ಆ ಟೈಮಲ್ಲಿ ಏನಾಗ್ಬಿಡುತ್ತೆ ಅಂದರೆ ಒಂದೊಂದ್ಸರಿ ನೀರನ್ನ ನುಂಗೇ ಬಿಡ್ತೇವೆ. ನುಂಗಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ, ಉಪ್ಪು ನೀರಲ್ವಾ ಅದು.
ಊಟ ಆಗೋದಕ್ಕಿಂತ ಮುಂಚೆ ಖಾಲಿ ಹೊಟ್ಟೆಲಿ ಮಾಡಿದ್ರೆ ಓಕೆ. ಆಮೇಲೆ ಊಟ ಎಲ್ಲ ಮಾಡಿ ಮಾಡಿದ್ರೆ ಏನಾಗುತ್ತೆ ಅಂದರೆ ವಾಂತಿ ಬರೋ ಥರ ಆಗಿಬಿಡುತ್ತೆ. ಅದರಿಂದ ಅದಕ್ಕೆ ಒಂದು ಎರಡು ಮೂರು ಸರಿ, ಅಂದರೆ ಒಂದು ಚಿಕ್ಕ ಲೋಟದಲ್ಲಿ ಒಂದೆರಡು ಸರಿ ಹಾಕ್ಕೊಂಡು ಮಾಡಿದ್ದೀನಿ. ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಅಷ್ಟೇ ಇರುತ್ತೆ, ಆಮೇಲೆ ಏನಿರಲ್ಲ. ಇವಾಗ ಬಿಸಿನೀರು ಇಟ್ಟಿದ್ದೀನಿ, ಇವಾಗ ಕುಡ್ಕೊಂಡ್ರೆ, ಅಂದರೆ ಅದನ್ನು ಸ್ವಲ್ಪ ಬಿಸಿ ಬಿಸಿ ಕುಡಿತೀನಲ್ವ, ಆವಾಗ ಸ್ವಲ್ಪ ಆರಾಮ ಅಂತ ಅನಿಸುತ್ತೆ ಅಷ್ಟೇ. ಓಕೆ, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇವಾಗ ಸಂಡೇ ಆಗಿರೋದ್ರಿಂದ ಕರೆಂಟ್ ಹೋಗೋ ಚಾನ್ಸು ಜಾಸ್ತಿ ಉಂಟು. ಫಸ್ಟು ನನ್ನ ಮೊಬೈಲೆಲ್ಲ ಚಾರ್ಜ್ಗೆ ಹಾಕಬೇಕು.
ನಾನು ಗಾರ್ಗಲೆಲ್ಲ ಮಾಡಿ ಹಾಗೆ ಒಂದು ಲೋಟ ಬಿಸಿ ಬಿಸಿ, ಒಂದು ಲೋಟ ಅಲ್ಲ, 2ರಿಂದ 3 ಲೋಟ ನೀರು ಕುಡಿತೀನಿ. ಅದು ಬಿಸಿ ಬಿಸಿ ಇರುತ್ತಲ್ಲ, ಗಂಟ್ಲು ಸರಿ ಹೋಗುತ್ತೆ ಅಂತೇಳಿ ಕುಡ್ಕೊಂಡು ಬಂದೆ. ಅಷ್ಟರಲ್ಲಿ ನಮ್ಮ ಕರ್ಗಮ್ಮ ಏನಿದ್ದಾಳೆ ಅವಳು ಸೋಫಾ ಮೇಲೆ ಮಲ್ಕೊಂಡಿತ್ತು. ಬೆಕ್ಕುಗಳು ಮನೇಲಿದ್ದಾಗ ಹೇಗೆ ಅಂದರೆ ಅವ್ರದ್ದೇ ಮನೆ ಒಳಗಡೆ ಇದ್ದರೆ ಅವ್ರದ್ದೇ ಇದು ಮನೆ ಅನ್ನೋ ಥರ ಫುಲ್ಲು ಎಲ್ಲ ಕಡೆ ಓಡಾಡ್ತಾರೆ. ನಾನು ಕಿಚನು ಮತ್ತು ಬೆಡ್ರೂಮ್ನ ಲಾಕ್ ಮಾಡಿಬಿಟ್ಟಿರ್ತೀನಿ. ಒಂದೊಂದು ಸಲ ಮಾಡಿಲ್ಲ ಅಂದರೆ ಫುಲ್ಲು ಅಲ್ಲೂ ಕೂಡ ಓಡಾಡ್ತಾರೆ, ಎಲ್ಲ ಪ್ಲೇಸ್ಗೂ ಹೋಗೋ ಥರ. ಕಿಚನಲ್ಲಿ ಫುಲ್ಲು ಫ್ರಿಜ್ ಮೇಲೂ ಕೂಡ ಈಗ ಹತ್ತಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ ಆ ಥರ. ನಾನು ನೋಡಿಬಿಟ್ಟು ಆಮೇಲೆ ಡೋರೆಲ್ಲ ಲಾಕ್ ಮಾಡಿಬಿಡ್ತೀನಿ. ಒಂದೊಂದು ಸರಿ ಮರ್ತು ಬಿಟ್ಟಿದ್ರೆ ಅಷ್ಟೇ ಅದು ಓಡಾಡುತ್ತೆ. ಓಕೆ, ಹಾಗೆ ಕರ್ಗಮ್ಮ ಮಲ್ಕೊಂಡಿತ್ತಲ್ಲ, ಅದು ಪ್ರೆಗ್ನೆಂಟ್ ಇರೋದ್ರಿಂದ ಇವಾಗ ನಾವೆಲ್ಲ ಹೇಗೆ ಪ್ರೆಗ್ನೆಂಟ್ ಇರುವಾಗ ಮಗು ಒಳಗಡೆ ಓಡಾಡಿದ್ರೆ ನಮಗೆ ಗೊತ್ತಾಗುತ್ತೆ. ಆ ಥರ ನಾನು ಅದ್ರ ಮೈನೆಲ್ಲ ಸವರ್ತಾ ಇದ್ದೆ. ಸವರ್ತಾ ಇರಬೇಕಾದ್ರೆ ನನಗೆ ಈ ಥರ ತಲೆಗೆ ತಕ್ಷಣ ಬಂತು, ನಮಗೆಲ್ಲ ಮಗು ಎಲ್ಲ ಓಡಾಡಿದ್ರೆ ಗೊತ್ತಾಗುತ್ತಲ್ವ. ಇವಾಗ ಬೆಕ್ಕು ಪ್ರೆಗ್ನೆಂಟ್ ಇದೆ ಅಲ್ವಾ, ಇವಾಗ ಇದು ಕೂಡ ಅಂದರೆ ಇದ್ರ ಮರಿಗಳು ಹೊಟ್ಟೆ ಒಳಗಡೆ ಇದೆ ಅಲ್ವಾ, ಅದ್ರ ಮರಿಗಳು ಕೂಡ ಏನಾದರೂ ಓಡಾಡಿದ್ರೆ ಗೊತ್ತಾಗುತ್ತಾ ಅಂತೇಳಿ ಅದನ್ನು ಬಂದು ಅದ್ರ ಹೊಟ್ಟೆ ಹತ್ರ ನಾನು ಸ್ವಲ್ಪ ಹೊತ್ತು, ಇದೇನೆಂದರೆ ಸ್ವಲ್ಪ ಹೆದ್ರುಕೊಂಡು ಓಡ್ಬಿಡುತ್ತೆ, ಆದ್ದರಿಂದ ಸ್ವಲ್ಪ ಹೊತ್ತು ಅದನ್ನು ತಲೆ ಎಲ್ಲ ಸವರಿ ಮತ್ತು ಕತ್ತೆಲ್ಲ ಸವರಿ, ಕತ್ತೆಲ್ಲ ಸವರಿದ್ರೆ ಏನಂದರೆ ಸ್ವಲ್ಪ ಇಷ್ಟ ಅದಕ್ಕೆ ನಾನು ಆ ರೀತಿ ಮಾಡಿಬಿಟ್ಟು ಆಮೇಲೆ ನಾನು ಹೊಟ್ಟೆ ಹತ್ರ ಎಲ್ಲ ಕೈ ಇಟ್ಟು ನೋಡುವಂಥದ್ದು ಏನಾದರೂ ಅದ್ರದ್ದು ಅಂದರೆ ಮರಿಗಳೇನಾದರೂ ಓಡಾಡೋ ಥರ ಏನಾದರೂ ಅನಿಸುತ್ತಾ ಏನು ಆ ಥರ ಮಾಡ್ತಾಯಿದ್ದೆ. ನಾನು ಸ್ವಲ್ಪ ಹೊತ್ತು ಹೊಟ್ಟೆ ಮೇಲೆಲ್ಲ ಕೈ ಇಟ್ಕೊಂಡಿದ್ದೆ. ನೋಡಿ ಇವಾಗ ನೋಡ್ತಾ ಇರ್ಬೋದು, ಅದೇನು ಗೊತ್ತಾಗಲ್ಲ ನಮಗೆ. ಏನಂದರೆ ಅದು ಉಸಿರಾಡೋದಷ್ಟೇ ಗೊತ್ತಾಗ್ತಾ ಇದೆ, ಆದರೆ ಮರಿ ಎಲ್ಲ ಓಡಾಡುವಂಥದ್ದು ಆ ಥರದ್ದೆಲ್ಲ ಏನೂ ಇರಲ್ಲ. ಆದರೆ ನನಗೆ ಆ ಥರ ಅನ್ನಿಸ್ತು. ನಾನು ಸ್ವಲ್ಪ ಹೊತ್ತು ಕೈಯಲ್ಲೇ ಇಟ್ಕೊಂಡಿದ್ನಲ್ಲ, ಅದಕ್ಕೆ ನನಗೆ ಆ ಥರ ಅನ್ನಿಸ್ತು. ಆಮೇಲೆ ಸ್ವಲ್ಪ ಹೊತ್ತು ಮೈಯೆಲ್ಲ ಸವರ್ಬಿಟ್ಟು ಹಾಗೆ ನೋಡ್ತಾಯಿದ್ದೆ. ಅದು ನೋಡೋಕ್ಕೆ ತುಂಬ ಚೆನ್ನಾಗಿದೆ ಕರ್ಗಮ್ಮ, ನೋಡೋಕ್ಕೆ ಚೆನ್ನಾಗಿಲ್ಲ ಅಂತಲ್ಲ, ಚೆನ್ನಾಗಿದೆ, ಮುದ್ದು ಮುದ್ದಾಗಿದೆ. ಆದರೆ ಸಿಗಲ್ಲ ನಮ್ಮ ಕೈಗೆ ಅಷ್ಟೇನದು.
ಅದಾದಮೇಲೆ ನಾನು ಬೆಳಿಗ್ಗೆನೇ ಚಪಾತಿ ಎಲ್ಲ ಮಾಡಿಟ್ಟಿದ್ದೆ, ಸಾರಿ ಚಪಾತಿ ಹಿಟ್ಟೆಲ್ಲ ಕಲಸಿ ಇಟ್ಟಿದ್ದೆ. ಆಮೇಲೆ ಅದಕ್ಕೇನಾದರೂ ಆಲೂಗಡ್ಡೆ ಪಲ್ಯ ಏನಾದರೂ ಮಾಡೋಣ ಅಂದ್ಕೊಂಡೆ. ಆಮೇಲೆ ಚಿಕನ್ ಸಾಂಬಾರೆಲ್ಲ ತಿಂತೀವಿ ಅಂತ ಹೇಳಿದರು. ಯಾಕೆಂದರೆ ನಿನ್ನೆ ಚಿಕನ್ ಸಾಂಬಾರೆಲ್ಲ ಮಾಡಿದ್ನಲ್ಲ, ಅದರಲ್ಲೇ ತಿಂತೀನಿ ಅಂತ ಹೇಳಿದ್ರು. ಹಾಂ ಸರಿ ಆಯಿತು, ಹಾಗೆ ಮಾಡಿ ಅಂದ್ಬಿಟ್ಟು ನಾನಿಲ್ಲಿ ಚಪಾತಿ ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆ ಈ ಹಸುಗಳೆಲ್ಲ ಕರ್ಕೊಂಡು ಬರ್ತಾರೆ ನೋಡಿ, ಈ ಥರ ಹಸು ಅನ್ನೋದಕ್ಕಿಂತ ಬಸವ ಅಂತ ಹೇಳೋದು ಹೆಚ್ಚಾಗಿ. ಈ ಥರ ಎಲ್ಲ ಕರ್ಕೊಂಡು ಬಂದರೆ ಬಸವ ಅಂತೆಲ್ಲ ಹೇಳೋದು. ಆಮೇಲೆ ಒಂದಲ್ಲ ಎರಡು ಹಸು ಬಂದಿದೆ, ಒಂದು ದೊಡ್ಡದಿದೆ, ಇವಾಗ ಏನು ನೋಡ್ತಾ ಇದ್ದೀರಾ ಅದು ದೊಡ್ಡ ಹಸು. ಇನ್ನೊಂದೇನಿದೆ ಅದು ಪುಟಾಣಿ ಕರು ಥರ ಇದೆ ನೋಡಿ. ಅಂದರೆ ನನಗನ್ನಿಸ್ತು ಇಬ್ಬರು ಒಬ್ಬರೇ ಅಂತ. ಆದರೆ ಕೌಶಿ ಹೇಳೋದು ಇಲ್ಲಮ್ಮ ಅವರೇ ಬೇರೆ ಇವರೇ ಬೇರೆ ಅಂತ ಹೇಳೋದು. ಒಟ್ಟಿಗೆ ಬಂದಿದ್ದಾರಲ್ವ, ಅದಕ್ಕೆ ನಾನು ಇಬ್ಬರು ಒಬ್ಬರೇ ಇರ್ತಾರೆ ಬಿಡು ಅಂತ ಹೇಳ್ದೆ. ಆಮೇಲೆ ಇಲ್ಲ ಅವರೇ ಬೇರೆ ಇವರೇ ಬೇರೆ ಅಂತ ಹೇಳ್ದೆ. ಸರಿ ಆಯಿತು ಅಂದ್ಬಿಟ್ಟು ಅವ್ರಿಗೆ ಎರಡೆರಡು ಬಾಳೆಹಣ್ಣು ಒಂದೊಂದು ಹಸುಗೆ, ಮತ್ತು ಒಂದು 5 ರೂಪಾಯಿ ಇರಬೇಕು, ಇಬ್ರಿಗೂ 5-5 ರೂಪಾಯಿ ಕೊಟ್ಬಿಟ್ಟು, 5 ರೂಪಾಯಿನೋ 10 ರೂಪಾಯಿನೋ ನೆನಪಿಲ್ಲ ನನಗೆ, ಕೊಟ್ಬಿಟ್ಟು ಬಾ. ಇಲ್ಲಿ ನಾನು ವೀಡಿಯೋ ಎಡಿಟ್ ಮಾಡ್ತಾ ಇದ್ದೀನಿ. ಎಡಿಟ್ ಮಾಡ್ತಾ ಇರಬೇಕಾದ್ರೆ ನೋಡಿ ಬೆಕ್ಕು ಓಡಿಸ್ಕೊಬಂದಿರೋದು ಇದೇ ರೀತಿಯೇ ಕಚ್ಚೋದಕ್ಕೆಲ್ಲ ಬರುವಂಥದ್ದು. ಯಾವಾಗಲೂ ಅಷ್ಟೇ, ಇದೇ ಫಸ್ಟ್ ಟೈಮ್ ಅಂತ ಏನಲ್ಲ, ಯಾವಾಗಲೂ ಇದೇ ಥರ ಮಾಡ್ತಾ ಇರುತ್ತೆ. ಒಂದೊಂದು ದಿನ ಬರೋದಿಲ್ಲ, ಒಂದೊಂದು ದಿನ ಏನಾಗುತ್ತೆ ಅಂದರೆ 2ರಿಂದ 3 ಬಾರಿ ಈ ಥರ ಬಂದು ಪಾಪ ಬೆಕ್ಕುಗಳು ಹೆದ್ರುಕೋಬೇಕು, ಆ ಥರ ಮಾಡೋದು ಬೆಕ್ಕು. ಆ ದೊಡ್ಡ ಬೆಕ್ಕು. ನಾನು ಹೊಡಿಯೋಕ್ಕೆ ಹೋಗಲ್ಲ, ಸಿಗಲ್ಲ, ಹೊಡಿಯೋಕ್ಕೂ ಕೂಡ ಸಿಗೋದಿಲ್ಲ ಆ ಥರದ್ದು. ಆದರೆ ಬಂದು ಏನಕ್ಕೆ ಆ ಥರ ಜಗಳ ಮಾಡುತ್ತೆ ಅಂತಲೂ ಗೊತ್ತಿಲ್ಲ. ಅಂದರೆ ಹೆಣ್ಣು ಬೆಕ್ಕೇನಿದೆ ಅದ್ರ ಮೇಲೆ ಏನು ಮಾಡಲ್ಲ ಅದು. ಆದರೆ ಗಂಡು ಬೆಕ್ಕುಗಳಿದೆಯಲ್ಲ ಅದಕ್ಕೆ ಸ್ವಲ್ಪ ಈ ಥರ ಪರ್ಚೋದು, ಉಗುರಲ್ಲೆಲ್ಲ ಪರ್ಚಿ ಆ ಜಗಳ ಆಡುತ್ತಲ್ಲ, ಇದಕ್ಕೇ ನಾನು ತೋರಿಸಿದೆ ಮೊನ್ನೆ, ಗಾಯ ಎಲ್ಲ ಮಾಡೋದು ಆ ಥರ ಎಲ್ಲ ಮಾಡುತ್ತೆ ನೋಡಿ. ನಾನು ವೀಡಿಯೋ ಮಾಡ್ತಿದ್ದಂಗೆ ಇದೇ ಥರನೇ ಫುಲ್ಲು ಯಾರೂ ಇಲ್ಲ ಅಂದರೆ ಇವಾಗ ನಾನು ವೀಡಿಯೋ ಎಡಿಟ್ ಮಾಡ್ತಾಯಿದ್ದು ಅದನ್ನು ಬಿಟ್ಟು ಓಡೋಗಿದ್ದು. ಇಲ್ಲ ಅಂದರೆ ಫುಲ್ಲು ಪರ್ಚಿ ಇದು ಮಾಡಿಬಿಡುತ್ತೆ, ಗಾಯ ಎಲ್ಲ ಮಾಡಿಬಿಡುತ್ತೆ. ಯಾರೂ ಇಲ್ಲ ಅಂದರೆ ಪಾಪ ತಪ್ಪಿಸ್ಕೊಂಡು ಓಡಬೇಕಷ್ಟೆ. ನಾವೇನಾದರೂ ಇದ್ದರೆ ಸ್ವಲ್ಪ ಓಡಿಸೋದು ಆ ಥರದ್ದೆಲ್ಲ ಮಾಡ್ತೀವಿ. ಹೊರ್ಗಡೆ ಈಗ ಆಗಿದ್ದದು ಸೌಂಡು. ಒಂದೊಂದು ಸಾರಿ ಏನಾಗೋಗುತ್ತೆ ಅಂದರೆ ಮನೆ ಒಳಗಡೆನೇ ಬಂದು ಕಚ್ಚುವಂಥದ್ದು. ಯಾವ ಟೈಮ್ ಅಂದರೆ ರಾತ್ರಿ ಟೈಮು ಈ ಥರ ಎಲ್ಲ ಮಾಡ್ತಾ ಇರುತ್ತೆ ಬೆಕ್ಕು. ಅದಕ್ಕೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ನಾನು ಅಷ್ಟೊತ್ತಿಂದ ವೆಟ್ವೆಲ್ಲ ಫ್ರೆಶ್ ಆಗಿದೆಯಾ ನೋಡ್ತೀನಿ. 100 ರೂಪಾಯಿನಾ? ಚೆನ್ನಾಗಿತ್ತು. ಹಂಗೆ ಗೇಟ್ ಹಾಕೊಂಡು ಹೋಗು. ಅಂದ
ಗೇಟ್ ಹಾಕೊಂಡು ಹೋಗ್ತೀನಿ.
ನೋಡಿ, 1.25 kg 100 ರೂಪಾಯಿ ಅಂತ. ಅವಾಗಿಂದ ನಾನು ಕೆಳಗಡೆನೆ ನಿಂತ್ಕೊಂಡಿದ್ದೀನಿ, ತಗೊಂಡು ಆಮೇಲೆ ಮೇಲೆ ಹೋಗೋಣ ಅಂತೇಳಿ. ನೋಡಿದರೆ ಬಂದೇ ಇಲ್ಲ ಅಯ್ಯಪ್ಪ. ಅದಕ್ಕೆ ನಾನು ಮೇಲೆ ಬಂದ್ಬಿಟ್ಟೆ. ಆಮೇಲೆ ಈಗ ಬಂದ. ಅದಕ್ಕೆ ಕೌಶಿ ಅನ್ನ ಪುದೀನ ಸೊಪ್ಪು ತಗೋಬಾ ಅಂತೇಳಿ ಕಳಿಸ್ತಾ ಇದ್ದೆ ನೋಡಿ, ಹೋಗ್ತಿದ್ದಾನೆ. ದೊಡ್ಡ ಸೈಕಲ್ಲು. ಪುದೀನ ಸೊಪ್ಪು ತಗೋಬಾ ಅಂತ ಕಳಿಸ್ತಾ ಇದ್ನ. ಆಮೇಲೆ ಅವರೆಕಾಯಿ ಬಂತು. ಅದಕ್ಕೆ ಇವಾಗ ಅಂದರೆ ಮೇಲೆ ಕೊಟ್ಬಿಟ್ಟು ಆಮೇಲೆ ನೀನು ಪುದೀನ ಎಲ್ಲ ತಗೋಬಾ ಅಂತೇಳಿ ಕಳಿಸಿದ್ದೀನಿ. ಚೆನ್ನಾಗಿದೆ ಅಂತೇಳಿ ಕೊಟ್ಟಿದ್ದಾರೆ. ಸಾಯಂಕಾಲ ಬಿಡಿಸ್ತೀನಿ. ಓಕೆ, ಹಾಂ, ಓಕೆ. ಇವಾಗ ಪಲಾವ್ ರೆಡಿ ಇದೆ. ರೆಡಿ ಇಲ್ಲ, ಇನ್ನೇನು ವಿಷಲ್ ಆದರೆ ರೆಡಿ ಆಯಿತು ಅಂತೇಳಿ. ವಿಷಲ್ ಹಾಕಿಲ್ಲ. ಇಲ್ಲಿ ಏರ್ ಬಂದಮೇಲೆ ಸ್ವಲ್ಪ ನೋಡಿ, ಈಗ ಏರ್ ಬರ್ತಾ ಇದೆ. ಆಮೇಲೆ ನಾನು ಯಾವಾಗಲೂ ವಿಷಲ್ ಹಾಕುವಂಥದ್ದು, ಅದು ಅಭ್ಯಾಸ ಆಗಿಬಿಟ್ಟಿದೆ ಆ ಥರ. ಹಾಗೆ ಇವರು ವೆಯ್ಟ್ ಮಾಡ್ತಾ ಇದ್ದಾರೆ, ಯಾಕೆಂದರೆ ಇಲ್ಲಿ ಸಿಂಕ್ ಒಳಗಡೆ ಚಿಕನ್ ಎಲ್ಲ ಹಾಕಿಟ್ಟಿದ್ದೀನಿ. ಯಾಕೆಂದರೆ ನಾವು ತಿನ್ನಬೇಕಾದ್ರೆ ಅದಕ್ಕೂ ಹಾಕ್ಬೇಕಲ್ವ, ಇಲ್ಲಾಂದರೆ ಸೌಂಡ್ ಮಾಡ್ತಿರ್ತಾರೆ ಅದರಿಂದ. ಅದಾದಮೇಲೆ ನೆಕ್ಸ್ಟು ಬೌಲಲ್ಲಿ ನೀರನ್ನ ನಾನು ಯಾವಾಗಲೂ ಬಚ್ಚಲ ಮನೇಲಿ ಇಡ್ತಾ ಇದ್ನ, ಇವಾಗ ಹೊರ್ಗಡೆ ಯಾಕೆ ಇಟ್ಟಿದ್ದೀನಿ ಅಂದರೆ, ಕರ್ಗಮ್ಮ ಇದ್ದಾಳಲ್ಲ ಅವಳು, ಅಟ್ಟ ಇದೆ ಬಚ್ಚಲು ಮನೇಲಿ, ಅಟ್ಟ ಇದೆ, ಅದ್ರ ಮೇಲೆ ಹೋಗ್ಬಿಟ್ಟು ಕೂರೋದು. ಇವತ್ತು ಅಂದರೆ ಮೊದಲೊಂದು ದಿನ ಹೋಗಿತ್ತು, ನೋಡಿದ್ದೀನಿ ನಾನು, ಇವತ್ತು ಹೋಗಿದೆ. ಅದಕ್ಕೆ ಇವಾಗ ಅದು ಪ್ರೆಗ್ನೆಂಟ್ ಇರೋದ್ರಿಂದ ಮರಿ ಏನಾದರೂ ಹಾಕ್ಬಿಟ್ರೆ ಏನಪ್ಪ ಮಾಡೋದು ಅಂದ್ಬಿಟ್ಟು ಡೋರ್ ಕ್ಲೋಸ್ ಮಾಡಿಬಿಟ್ಟು ಅಲ್ಲಿ ನಾನು ನೀರಿಟ್ಟಿರುವಂಥದ್ದು. ಹಾಗೆ ನೀವು ಟೈಮ್ ನೋಡ್ತಾ ಇರ್ಬೋದು, 2 ಗಂಟೆ 10 ನಿಮಿಷ ಆಗಿದೆ. ಇವಳು ನಾಮ ಇಲ್ಲಿ ಕುತ್ಕೊಂಡು ನೋಡ್ತಿದ್ದಾಳೆ ನನ್ನನ್ನು. ಇಷ್ಟೋ ತನಕ ಕಿಚನಲ್ಲಿ ನಿಂತ್ಕೊಂಡಿದ್ಲು, ಯಾಕೆಂದರೆ ಚಿಕನ್ ಹಾಕ್ತಾಳೆ ಹಾಕ್ತಾಳೆ ಅಂತ ನೋಡಿದ್ಲು, ನಾನು ಹಾಕಿಲ್ಲ. ಅದಕ್ಕೆ ತೆಪ್ಪಗೆ ಅಲ್ಲಿ ಹೋಗ್ಬಿಟ್ಟು ಬಿಸಿಲು ಕೈಕೊಂಡು ಕೂತಿದ್ದಾಳೆ ನೋಡಿ. ಈಗ ಚೇರ್ ಮೇಲೆ ಹತ್ಕೊಂಡು ಈಗ ಅಲ್ಲೇ ಮಲ್ಕೊಂಡಿರುತ್ತೆ ಸ್ವಲ್ಪ ಹೊತ್ತು. ಯಾವಾಗ ಚಿಕನ್ ಸ್ಮೆಲ್ಲೆಲ್ಲ ಬರುತ್ತೆ ಆವಾಗ ಓಡಿ ಬರುವಂಥದ್ದು. ಓಕೆ, ಆಮೇಲೆ ಇವನು ಇಲ್ಲಿ ಬರಿತಿದ್ದಾನೆ, ಹೋಮ್ವರ್ಕ್ ತುಂಬ ಇದೆಯಂತೆ, ಅದಕ್ಕೆ ಬರಿತಾ ಇದ್ದಾನೆ. ಇವನಿಗೆ ಏನಪ್ಪ ಅಂದರೆ, ಬೆಳಿಗ್ಗೆ ಪಪಾಯಿ ತಿನ್ನು ಅಂದರೆ ಪಪಾಯಿ ತಿನ್ನಲ್ವಂತೆ. ಯಾಕೆಂದರೆ ಬಾಯಿ ಹುಣ್ಣಾಗ್ಬಿಟ್ಟಿದೆಯಂತೆ, ಅದಕ್ಕೆ ಪಪಾಯಿ ತಿನ್ನಲ್ವಂತೆ.
ಬಾಯಿ ಹುಣ್ಣಾಗಿತ್ತು, ಇವಾಗ ಪೈನ್ ಇಲ್ಲ ಆ ಜಾಗದಲ್ಲಿ. ಮತ್ತೆ ಪಪಾಯ ತಿಂದು ಉಂಡ್ ಮಾಡ್ಕೊಳ್ಳ.
ಆಯಿತು, ನಾನು ಒಪ್ಕೋತೀನಿ, ಪಪಾಯ ಹೀಟು, ಅದನ್ನು ತಿಂದರೆ ಬಾಯಿ ಹುಣ್ಣಾಗುತ್ತೆ ಅಂತ.
ಹಾ ಹಾ, ಹೌದು ಹೌದು ಹೌದು.
ಆದರೆ ಚಿಕನ್ ಏನು, ಅದು ಕೋಲ್ಡಾ?
ಆಗ ನಾನು ಹೇಳಿದ್ನಲ್ಲ, ಆಯ್ತು ಬಿಡಿ, ಎರಡು ತಿನ್ನಲ್ಲ, ಎರಡು ತಿನ್ನಲ್ಲ ಅಂದೆ, ನೀನ್ ಕೇಳಲಿಲ್ಲ, ತಿನ್ಲೇಬೇಕು ಅಂದೆ.
ಚಿಕನ್ ಕೋಲ್ಡಾ? ಇಲ್ಲ. ಆಯ್ತು ಆಯ್ತು, ನಾನು ಆ ಥರ ಏನು ಹೇಳಿಲ್ಲ.
ನನ್ ಅಪ್ಪ ತಿನ್ನಿಸ್ತಾ, ಅಪ್ಪ ತಿನ್ನಿಸ್ತಾ ಅಷ್ಟೇ ನಮ್ಮಪ್ಪ ತಿನ್ನಿಸ್ತಾರೆ, ಯಾಕೆ ತಿನ್ಬಾರ್ದು?
ಇವಾಗ ನಾನು ಚಿಕನ್ ಇವಾಗ ನಾನು ಚಿಕನ್ ಪಲಾವ್ ಮಾಡ್ತಿದ್ದೀನಿ, ಇವನು ತಿನ್ನಬಾರ್ದು. ಯಾಕೆಂದ್ರೆ ಬಾಯಿ ಹುಣ್ಣಾಗ್ಬಿಟ್ಟಿದೆ ಅಲ್ವಾ, ಅದರಿಂದ ಇವನು ತಿನ್ನಬಾರ್ದು.
ಅಲ್ಲ, ಪಪ್ಪಾಯ ಈಟೆ. ಹ್ಮ್, ಹೌದು.
ನಾನು ಮತ್ತೆ ಮೋಹನ್ ಮಾಮ ಅಷ್ಟೇ ತಿನ್ನೋದು, ಆಯ್ತಾ? ನೀನು ಉಪ್ಸಾರು ಮಾಡ್ತೀನಿ ಅವರೆಕಾಯಿ ಹಾಕ್ಬಿಟ್ಟು.
ಪಪ್ಪಾಯ ತಿನ್ಸಿಲ್ಲ ಅಂದ್ರೆ ಒಪ್ಕೋತಿದ್ದೆ, ಉಪ್ಸಾರೇನು ಇದು ಉಪ್ಪಿಟ್ಟು ಕೊಟ್ಟಿರೋ ತಿಂತಿದ್ದೆ.
ಬೆಳಿಗ್ಗೆ ಹೇಳೋದು ಏನಂತ ಹೇಳೋದು ಅಂದರೆ, ನನಗೆ ಬಾಯಿ ಪಪಾಯ ತಿನ್ನು ಅಂದರೆ ಆ ಥರ ಮಾತಾಡೋದು ಇವನು. ಏನಂದರೆ ಅದು ಫ್ರಿಜ್ಜಲ್ಲಿ ಇಟ್ಟು, ಅಂದರೆ ಅಲ್ಲೇ ಕಟ್ ಮಾಡಿ ಕೊಟ್ಟರೆ ತಿಂತಾನೆ, ಫ್ರಿಜ್ಜಲ್ಲಿ ಇಟ್ಟು ಏನಾದ್ರು ತೊಗೊಂಡು ತಿನ್ನು ಅಂದರೆ ಅದು ಒಂಥರ ಇರುತ್ತಲ್ಲ, ಅದರಿಂದನೂ ಇಲ್ಲ ಇಲ್ಲ ನನಗೆ ಬೇಡ ಅದು ಅಂತ ಹೇಳೋದು.
ಒಂದ್ ಪಪ್ಪಾಯನ ಒಂದ್ ದಿವ್ಸ 2 ದಿವ್ಸ ಇಡ್ತಾರೆ.
ಹ್ಞೂ
ದೊಡ್ಡ ಪಪ್ಪಾಯ ತಂದ್ಬಿಡೋದು, ತಿನ್ನಕ್ಕಾಗ್ದೆ 3-4 ದಿನ ಇಡೋದು.
3 ದಿನ ಅಂದರೆ ಚಿಕ್ಕ ಚಿಕ್ಕ ಪಪಾಯ ಸಿಗ್ತಾ ಇಲ್ಲ ಅಂತೆ, ಅದಕ್ಕೆ ದೊಡ್ಡ ದೊಡ್ಡ ಪಪಾಯ ತತ್ತಿರೋದ.
ನೀವು ತಿನ್ನೋದಲ್ದೆ ನಮ್ ಬಾಯಿಗೂ ಹಾಕೋದು. ಅದು ಬೇರೆ ಮೊದಲನೇಡೇನೆ ಈಚೆ ಮಡಗ್ಬಿಟ್ಟಿರ್ತಾರೆ, ಮುಚ್ಚಲ್ಲ, ಸಿಂಕ್ ಪಕ್ಕದಲ್ಲಿ ಮಡಗಿರ್ತಾರೆ.
ಹ್ಞೂ ಓಹೋ ಓಹೋ.
ಹೋಗ್ಲಿ ಹೋಯ್ತು. ನೊಣ ನೊಣ ಎಲ್ಲ ಮುತ್ಕೊಂಡಿರ್ತವೆ.
ಹ್ಞೂ
ಡಯಾನ್ ಡಾಕ್ಟ್ರ್ ಇದೆ ಹೇಳ್ಬಿಟ್ಟು ಡಾಕ್ಟ್ರ್ ಎಲ್ಲ ವಾಂತಿ ಮಾಡ್ಕೊಬಿಟ್ಟ ನೀನು.
ಹ್ಞೂ ಅದಕ್ಕೆ ನಾನು ಹೇಳ್ದೆ ಬೆಳಿಗ್ಗೆ ಪಪಾಯ, ಅವರಪ್ಪನೂ ಹೇಳಿದ್ರು ಪಪಾಯ ತಿನ್ನು ಅಂತ. ಇಲ್ಲ ನಂಗೆ ಬೇಡ, ಬಾಯಲ್ಲಿ ಹುಣ್ಣಾಗ್ಬಿಟ್ಟಿದ್ದೆ ಅಂತೆಲ್ಲ ಹೇಳ್ದ. ಅದಕ್ಕೆ ನಾನು ಹೇಳ್ದೆ ಮಧ್ಯಾಹ್ನ ಚಿಕನ್ ಪಲಾವ್ ಮಾಡ್ತೀನಿ, ಆವಾಗ ನೀನು ಅದು ಈಟೆ ಅಲ್ವಾ, ಅದನ್ನು ತಿನ್ನಬಾರ್ದು ಅಂತ ಹೇಳಿದ್ದೀನಿ. ಹ್ಞೂ ಅಂತ ಹೇಳಿದಾನೆ, ಆಯಿತು ಅಂತ.
ನಾನು
ಚಿಕನ್ ಪಲಾವ್ ಅಂದ ತಕ್ಷಣ ಬಾಯಲ್ಲಿ ನೀರು ಬರ್ತಿರುತ್ತಲ್ಲ ನಿನಗೆ. ಹ್ಞೂ
ನನಗೆ ನೀವು ಬೆಳಿಗ್ಗೆ ಪಪ್ಪಾಯ ತಿನ್ನಿಸ್ತಾ ಇದ್ರೆ ನಾನು ಈಗ್ಲೂ ಹೇಳ್ತೀನಿ, ಉಪ್ಪಿಟ್ಟು ಮಾಡೋರು ತಿಂತೀನಿ ಬೇಕಾದ್ರೆ.
ಹ್ಞೂ ಹ್ಞೂ
ಅದನ್ನ ಮಾತ್ರ ತಿನ್ಬೋದಂತೆ, ಇದನ್ನ ತಿನ್ಬಾರ್ದಂತೆ. ಓ, ಎಂತ ನ್ಯಾಯ ನೋಡ್ರ ನಿಮ್ದು.
ಹ್ಞೂ ಹಣ್ಣು
ನೊಣ ಕೂತಿರೋದು, ಫ್ರಿಜ್ಜಲ್ಲಿ ಮಡಗಿರೋದು, ಅಂತದ್ನೆಲ್ಲ ಇದ್ ಮಾಡ್ಬೋದು.
ಫ್ರಿಜ್. ಹ್ಞೂ
ತಿನ್ಬೇಕು.
ಹ್ಞೂ
ಏನು ಇದು ಅದು ಬೇರೆ ತಿಂದಿಲ್ಲ ಅಂತ ಎಗ್ರಾಡ್ತೀರ.
ಹ್ಞೂ ಹ್ಞೂ
ಇದನ್ ತಿನ್ಬಾರ್ದ ಈಗ ಫ್ರೆಶ್ ಆಗೈತೆ.
ಹ್ಞೂ ಫ್ರೆಶ್ ಫ್ರೆಶ್.
ಫ್ರೆಶ್ ಆಗಿ ತಿನ್ನಲ್ಲ ನಾನು.
ಹಾಂ ಹಾಂ, ಫ್ರೆಶ್ ಆಗಿರೋದು ತಿಂತೀಯ?
ಪಪ್ಪಾಯ ಫ್ರೆಶ್ ಆಗಿದ್ದ ತಿನ್ನಲ್ಲ ನಾನು. ಹಂಗೆ ಇದು ಅನ್ಕೊಳ್ಳಿ ಅಷ್ಟೇ.
ಹಾಂ, ಆಯ್ತು ಆಯಿತು. ಅವನಿಗೆ ಏನಂದರೆ ಕೌಶಿಗೆ ತೋರಿಸ್ತೀನಿ. ಇಲ್ಲಿ ನಮ್ಮ ಮನೆ ನೋಡಪ್ಪ, ಸಾರಿ ನೋಡಿ ತೋರಿಸ್ತೀನಿ. ನಮ್ಮ ಕಿಚನ್ ಸ್ಲ್ಯಾಬ್ ಇರೋದು ಇಷ್ಟೇ ನೋಡಿ. ಇಲ್ಲಿಂದ ಇದು ಸಿಂಕು, ಇದು ಪಕ್ಕ ಒಂದು ಪಾತ್ರೆ ತುಳಿಯೋಕೆ ಇದಿಟ್ಟಿದ್ದೀನಿ. ಇಲ್ಲಿಂದ ಹಿಡಿದು ಇಷ್ಟೇ ಉದ್ದ ಜಾಗ ಇರೋದು, ಅಲ್ಲಿ ಸ್ಟವ್ ಇದೆ. ಇಷ್ಟು ಜಾಗದಲ್ಲಿ ನಾನು ಬೆಳಿಗ್ಗೆ ಟೈಮು ತಿಂಡಿ ಅಂದರೆ ಈರುಳ್ಳಿ, ಟೊಮೆಟೊ ಆ ಥರದ್ದೆಲ್ಲ ಕಟ್ ಮಾಡ್ತಾ ಇರ್ತೀನಿ. ಅದ್ರ ಜೊತೆಗೆ ಈ ಥರ ಪಪಾಯಿ ಅಥವಾ ಬಾದಾಮು ಈ ಥರದ್ದೆಲ್ಲ ಇರುತ್ತಲ್ಲ, ಅವಾಗ ಏನು ಮಾಡಿಬಿಡ್ತೀನಿ, ಪಪಾಯನ ಈ ಸ್ಪೇಸ್ ಇದೆ ನೋಡಿ ಇಲ್ಲಿ ಇಟ್ಟಿರ್ತೀನಿ. ಯಾಕೆಂದರೆ ನನಗೆ ಜಾಗ ಇರಲ್ಲ, ಎಲ್ಲ ಹರಡ್ಕೊಂಡಿರ್ತೀನಿ. ಅಡುಗೆ ಮಾಡಬೇಕಾದ್ರೆ ಎಲ್ಲ ಹೆಂಗಸ್ರಿಗೂ ಗೊತ್ತು ಅದೇನು ಅಂತ ಹೇಳಿ, ಫುಲ್ಲು ಎಲ್ಲ ಹರಡ್ಕೊಂಡಿರ್ತೀನಿ. ಆವಾಗ ಏನಾಗ್ಬಿಡುತ್ತೆ, ಈ ಸಿಂಕ್ ಹತ್ರ ಇಟ್ಟಿರ್ತೀನಿ. ಸಿಂಕ್ ಅಂದರೆ ಇಲ್ಲಿಟ್ಟಿರಲ್ಲ ನಾನು, ಅಲ್ಲಿಟ್ಟರೆ ಅವ್ನು ತಿನ್ನಬಾರ್ದು ಅಂತ ನಾನೇ ಹೇಳ್ತೀನಿ, ಅದು ಒಂಥರ ಅನ್ಸುತ್ತೆ. ಇಲ್ಲಿ ಇಟ್ಟಿರ್ತೀನಿ, ಆದರೂ ಅವನಿಗೆ ಸಿಂಕ್ ಪಕ್ಕ ಇಟ್ಬಿಟ್ಟಿರ್ತೀನಂತೆ. ಅದಕ್ಕೆ ಅವನು ನಾನು ತಿನ್ನಲ್ಲ.
ಅದಕ್ಕೆ ಅವನು ಏನು ಹೇಳೋದು ಅಂದರೆ, ನೀವು ಸಿಂಕ್ ಪಕ್ಕ ಇಟ್ಟಿರ್ತೀರಾ, ಅದಕ್ಕೆ ನಾನು ಅಲ್ಲಿ ಇಡಬೇಡಿ, ತಿನ್ನಲ್ಲ ನಾನು ಅಂತ ಹೇಳೋದು. ಇರೋದಿಷ್ಟು ಜಾಗದಲ್ಲಿ ನಾನು ಇನ್ನೆಲ್ಲಿ ಇಡೋಕ್ಕೆ ಸಾಧ್ಯ? ಮತ್ತು ಮುಚ್ಚಿಡಲ್ಲ ಅಂತ ಮುಚ್ಚಿಟ್ಟಿರ್ತೀನಿ, ಆದರೆ ಅದೇ ತಾನೇ ಕಟ್ ಮಾಡಿರ್ತೀನಿ ಅಲ್ವಾ, ಆವಾಗೆಲ್ಲ ಇನ್ನೇನು ಬರ್ತಾರೆ ತಿಂತಾರೆ ಅಂತ ಹೇಳಿ ಮುಚ್ಚಿಟ್ಟಿರಲ್ಲ ಅಷ್ಟೇ.
ನೀವ್ ಯಾರಾದ್ರೂ ಬಂದ್ರೆ ಬೈತೀರಾ ತಾನೇ?
ಅವಾಗ ಯಾವುದಾದ್ರೂ ಒಂದು ಸೊಳ್ಳೆ ಸಣ್ಣ ಸಣ್ಣದು ಬರುತ್ತೆ ನೋಡಿ, ಫ್ರೂಟ್ಸ್ ಮೇಲೆಲ್ಲ ಕುತ್ಕೊಳ್ಳುತ್ತಲ್ಲ, ಅದೇನಾದರೂ ಕುತ್ಕೊಂಡಿದ್ರೆ ಅಷ್ಟೇ, ಅದನ್ನು ತೊಳೆದು ತಿನ್ನುವಂಥದ್ದು. ಆ ಥರ ಎಲ್ಲ ಆದರೆ ಕಷ್ಟ ಅಂತೇಳಿ ಮೋಹನ್ ಮಾಮ ಬೈತಾ ಇರ್ತಾರೆ ಇವನಿಗೆ.
ಅದ್ ಬೇಡ, ಆಯ್ತು. ಸಾಂಬಾರಲ್ಲಿ ಸೊಳ್ಳೆ ಬಿದ್ದಿದ್ರೆ ಸೊಳ್ಳೆ ಯಾರ್ಯಾರ ರಕ್ತ ಕುಡ್ದಿರುತ್ತೋ, ಅದ್ ಯಾವ ನೀರಲ್ಲಿ ಬೆಳ್ದಿರುತ್ತೋ, ಅದೇ ಏನ್ ಎಲ್ಲಿ ಕೂತಿರುತ್ತೋ ಗೊತ್ತಿಲ್ಲ.
ಹ್ಞೂ ಹಾಂ ಹ್ಞೂ ಹ್ಞೂ
ಆ ಸೊಳ್ಳೆ ಬಂದ್ಬಿತ್ತು ಸಾರೊಳಗಡೆ, ಸತ್ತು ಹೋಗೈತದು.
ಹ್ಞೂ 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 ಹ್ಞೂ
ಒಬ್ಬ ಯಾರೋ ವ್ಯಕ್ತಿ ಸತ್ತೋದ್ರೆ ಒಂದ್ ಜಾಗದಲ್ಲಿ ಅವನು ರಕ್ತ ಎಲ್ಲ ಹರಡಿರಲ್ವಾ?
ಹ್ಞೂ ಹ್ಞೂ ಹರಡಿರುತ್ತೆ.
ಹರಡಿರುತ್ತೆ, ಓಕೆನಾ?
ಹಾಂ ಹಾಂ
ಅವ್ನ್ ಕೇಳ್ದಿರೋ ಗಲೀಜೆಲ್ಲ ಅಲ್ಲಿ ಇಲ್ಲಿ ಬಿಟ್ಕೊಂಡಿರುತ್ತಾ?
ಹ್ಞೂ ಹ್ಞೂ
ಒಂದ್ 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 ಸೊಳ್ಳೆ ಒಂದ್ ಸಾಂಬಾರ್ ಒಳಗಡೆ ಬಿದ್ದಿದೆ ಅಂದ್ರೆ ಎಷ್ಟು ಹುಳ ಇರುತ್ತೆ.
ಹ್ಞೂ
ಅದನ್ನ ಈಸಿಯಾಗಿ ಸೈಡ್ಗೆ ಎತ್ತಾಕ್ಬಿಡ್ತೀನಿ.
ಹ್ಞೂ ಹೌದು, ಇವಾಗ ಸೊಳ್ಳೆ ಬಿದ್ದೋಗ್ಬಿಟ್ಟಿರುತ್ತೆ, ಏನ್ ಮಾಡಕ್ಕಾಗುತ್ತೆ?
ಏನ್ ಏನ್ ಅಲ್ಲ,
ಇವನಿಗೆ ಅದು ಬಿಡಿ, ಅದು ಏನಂದ್ರೆ ಅದು ಇವನಿಗೇನೆ ಆ ಥರ ಆಗೋದು, ನಮ್ಗೆ ಯಾವತ್ತೂ ಆ ಥರ ಆಗಲ್ಲ. ಈಗ ರಾತ್ರಿ ಟೈಮ್ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಾ ಇರ್ತೀವಿ, ಅಂಥ ಟೈಮಲ್ಲಿ ಆ ಟ್ಯೂಬ್ ಬಲ್ಬ್ ಇದೆ ನೋಡಿ, ಅಲ್ಲಿ ಕುತ್ಕೊಳ್ಳಲ್ಲ. ಯಾಕೆ ಅಂದ್ರೆ ಅಲ್ಲಿ ಸೊಳ್ಳೆ ಅಥವಾ ಸಣ್ಣ ಸಣ್ಣ ನೊಣ ಎಲ್ಲ ಅವನ ತಟ್ಟೆಗೆ ಹೋಗಿ ಬೀಳೋದು, ನಮ್ಮ ತಟ್ಟೆಗೇನು ಬೀಳೋದಿಲ್ಲ. ಅದಕ್ಕೆ ಏನು ಮಾಡ್ದ, ಆ ಸ್ಪೇಸ್ ಬಿಟ್ಟು ಈಗ ದಿವಾನ್ ಕಾಟ್ ಮೇಲೆ ಬಂದು ಕುತ್ಕೋತಾನೆ. ಅಲ್ಲಿ ಕುತ್ಕೊಂಡ್ರು ಕೂಡ ಇವನನ್ನ ಬಿಡಲ್ಲ ಅದು, ಅಲ್ಲೂ ಒಂದೊಂದ್ಸರಿ ಬಂದು ಬಿದೋಗಿರುತ್ತೆ.
ಅದೇನೋ ಆಮೇಲೆ ಅಕ್ಕಿಲಿ ಹುಳ, ಆ ಹುಳ ಅಕ್ಕಿಲೆ
ಅಕ್ಕಿಯಲ್ಲಿ ಅಕ್ಕಿಯಲ್ಲಿ ಯಾವಾಗ್ಲಾದ್ರೂ ಒಂದೊಂದ್ಸರಿ ಅದು ಕಪ್ಪು ಹುಳ ಬರುತ್ತೆ ನೋಡಿ, ಅದು ಕ್ಲೀನ್ ಮಾಡಿರ್ತೀನಿ, ಆದ್ರೆ ಒಂದೊಂದ್ಸರಿ ಏನಾಗ್ಬಿಡುತ್ತೆ ಅಂದ್ರೆ ಮಿಸ್ ಆಗ್ಬಿಟ್ಟಿರುತ್ತೆ.
ಅಪರೂಪಕ್ಕೆ ಒಪ್ಕೋತೀನಿ. ಒಂದೊಂದ್ ದಿವ್ಸ ಅನ್ನದಲ್ಲಿ ಒಂದೊಂದ್ ಓಕೆ, ಅದ್ ಒಪ್ಕೋತೀನಿ.
ಹ್ಮ್ ಹಾ ಹಾ ತುಂಬಾ ಅಂದ್ರೆ 5-6 ಇರುತ್ತಾ?
ಒಂದೊಂದ್ಸರಿ ತುಂಬಾ ಇರುತ್ತೆ. ಇವ ಅಪ್ಪ ಕೇಳಿದ್ರೆ ಐದಾರು ನನ್ಗೆ ಸಿಕ್ಕಿರುತ್ತೆ, ನನ್ಗೆ ಸಿಕ್ಕಿರುತ್ತೆ ಕಪ್ ಕಪ್ಪು ಗೊತ್ತಾ?
ಅಯ್ಯೋ 5-6 ಆ ಥರ ಎಲ್ಲ ಕಪ್ಪು ಹುಳ
ಆಯ್ತು, ಬೇಡ, ಹುಳ ಒಳ್ಳೇದದು ತಿನ್ಬೇಕದ್ನ.
ಒಳ್ಳೇದಲ್ಲ, ತೆಗ್ದಾಕ್ಬಿಡ್ತೀನಿ. ಅದಕ್ಕೆ ಅನ್ನನೇ ಬಿಟ್ಬಿಡ್ತಾರ.
ಅದೇ ಅಲ್ಲ, ಆತರ ಯಾರಾದ್ರೂ ಮಾಡ್ತಾರ?
ಅಲ್ಲ, ಅನ್ನನೇ ಬಿಟ್ಬಿಡ್ತಾರೆ. ಈಗ ನಾನು ಒಪ್ಕೋತೀನಿ, ಯಾವಾಗ್ಲಾದ್ರೂ 1-2 ಇರುತ್ತೆ. ಇವನ್ ಥರ ಇವನು 5-6 ಹುಳ ಎಲ್ಲ ಇರೋ ಥರ ನಾನು ಏನು ಇದು ಮಾಡಲ್ಲ.
ಅಲ್ಲ, ನೀವ್ ಹೇಳೋದ್ ನೋಡ್ರೆ ನಾನ್ ತಿನ್ನೋ ಕಲ್ತೆ ಜಿರಳೆ ಇದ್ರು ಜಿರಳೆ ಎತ್ತಾಕ್ಬಿಟ್ಟು ಮೆಕ್ಕೊಂಡಿದ್ದು ಲಿಜಾರ್ಡ್.
ಜಿರಳೆ ಇದ್ದಾಗ ಅದ್ ಯಾರಾದ್ರೂ ಹೇಳ್ತಾರ ಜಿರಳೆನ?
ಅಲ್ಲ, ನೀವ್ ಹೇಳೋದ್ ಹಂಗೆ ಇರುತ್ತೆ. ಸೊಳ್ಳೆ ತಾನೇ ಸೈಡ್ಗೆ ಹಾಕು ಅಂತೀರ.
ಈಗ ಕಪ್ಪು ಹುಳ ಆದ್ರೆ ನಿನಗೆ ಕಣ್ಣಿಗೆ ಕಾಣಿಸ್ಬಿಡ್ತು, ಕಪ್ಪು ಹುಳ ಆಗಿರೋದಕ್ಕೆ ಕಣ್ಣಿಗೆ ಕಾಣಿಸ್ತು. ಅದೇ ಬಿಳಿ ಹುಳ ಆಗಿದ್ದಿದ್ರೆ ಅವಾಗ ಬಾಯಿಗೆ ಹಾಕಿ ತಿನ್ಬಿಡ್ತಿದ್ದೆ.
ಕಾಣಿಸ್ತಿರ್ಲಿಲ್ಲ, ಹೋಯ್ತಾ ಇತ್ತು, ಜ್ವರ ಬರ್ತಿತ್ತು. ಏನ್ ಮಾಡಕ್ಕಾಗುತ್ತೆ, ಆರೋಗ್ಯ ಅದು.
ಬಿಳಿ ಹುಳ ಆದ್ರೆ ಕಾಣಿಸುತ್ತಾ? ಕಾಣಿಸಲ್ಲ. ಕಪ್ಪು ಹುಳ ಆಗಿರೋದ್ರಿಂದ ಕಾಣಿಸುತ್ತೆ.
ಓಕೆ, ಓಕೆ.
ಅವಾಗ ಅಮ್ಮ ಇಲ್ಲಿ ನೋಡು ಇಲ್ಲಿ ನೋಡು ಅಂತ ಹೇಳ್ತಾನೆ. ಬಿಳಿ ಹುಳ ಕಾಣಿಸೋದೇ ಇಲ್ಲ, ಅದು ಹೇಗ್ ಕಾಣಿಸುತ್ತೆ? ಕಾಣಿಸಲ್ಲ. ಅವಾಗ ಇವನೇನ್ ಮಾಡ್ತಾನೆ, ಹೊಟ್ಟೆಗೆ ಸ್ವಾಹ ಮಾಡ್ಬಿಟ್ಟಿರ್ತಾನೆ.
ಕಾಣಿಸ್ತಿರೋದು ಓಕೆ, ಅದನ್ನ ತಡಿಯಕ್ ಆಗಲ್ಲ.
ಹ್ಮ್ ಹ್ಮ್ ನಾನು ಅಷ್ಟೊಂದು ಯಾವತ್ತೂ ಮಾಡಿಲ್ಲ ಕೋಶಿ ಆ ಥರ.
ಕಾಣಿಸೋದನ್ನಾದ್ರೂ ತಡಿಬೇಕು ತಾನೆ ನಾವು. ಅನ್ನದಲ್ಲಿ ಬೇಡ ಬಿಡಿ, ಆಯ್ತು, ಅನ್ನದಲ್ಲಿ ಬೇಡ.
1-2 ಇರ್ಬೋದು, ಇಲ್ಲ ಅಂತಲ್ಲ. ಯಾವಾಗ್ಲೂ ತುಂಬಾ ಹುಳ ಆಗ್ಬಿಟ್ಟಾಗ ಕ್ಲೀನ್ ಮಾಡಿನೇ ಹಾಕಿರ್ತೀನಿ.
ಓಕೆ, ಅನ್ನದಲ್ಲಿ ಬೇಡ, ಸಾರಲ್ಲಿ ಏನಾದ್ರೂ ಬಿದ್ದಿದ್ದಾಗ ಅದು.
ಸಾರಲ್ಲೇನು, ಸಾರೊಳಗಡೆ ಬೀಳಲ್ಲ ಅದು. ನೀ ತಟ್ಟೆಗೆ ಹಾಕೊಂಡ್ಬಂದು ಕೂತ್ಕೋತೀಯ ನೋಡು, ಆ ಟೈಮಲ್ಲಿ ಬೀಳುತ್ತೆ ಅದು.
ಅವಾಗ ಏನಂತೀರಿ ಹೇಳಿ ನೀವು?
ಅವಾಗ ಎತ್ತಾಕ್ಬೇಕು. ಸೊಳ್ಳೆ ಬಿದ್ದಿದ್ರು ಆ ಅಷ್ಟೇ, ಅದು ಮುಗೀತು. ತಗೊಂಡೋಗಿ ಸಿಂಕ್ ಹಾಕ್ಬಿಡ್ತಾರ ಸೊಳ್ಳೆನ.
ಅದ್ ತಿನ್ನೋ ಮನ್ಸೇ ಇರಲ್ಲ ನನಗೆ.
ಹಾ, ಹಂಗಾಗ್ಬಿಟ್ರೆ ಇವನ್ ಕಟ್ಕೊಳ್ಳು ಅಷ್ಟೇ, ಕತೆ ಮುಗೀತು ಅಂತ. ನೀನ್ ಈ ತರ ಎಲ್ಲ ಆಡ್ಬಿಟ್ರೆ ಹುಳ ನೀನು ಹಿಂಗೆಲ್ಲ ಆಡಿದ್ರೆ ಅವಳು ಹುಳನ್ನೇ ಬೇಯಿಸಿ ಕೊಡೋದು ನಿನಗೆ, ತಿಳ್ಕೊ. ಈ ಕೇಳ ಕಾಶಿ, ನೀನ್ ಹೆಂಗಿರ್ತೀಯ, ನಿನ್ಗೆ ಆಪೋಸಿಟ್ ಆಗಿ ನಿನ್ಗೆ ಹೆಂಡತಿ ಸಿಗೋದು.
ಊಟದ ಮೇಲೆ ಜಿಗುಪ್ಸೆ ಬರ್ಸ್ಬಿಡ್ತೀರಾ ನೀವು.
ಹಾ, ಜಿಗುಪ್ಸೆ ಅಲ್ಲ, ಹೇಳ್ತಿರೋದ್ನ ಅರ್ಥ ಮಾಡ್ಕೋಬೇಕು. ಯಾರಿಗಾದ್ರು ಯಾರೇ ಗಂಡ ಹೆಂಡ್ತಿನ ತಗೊಳ್ಳಿ, ಗಂಡನಿಗೆ ಆಪೋಸಿಟ್ ಆಗಿ ಹೆಂಡ್ತಿನೇ ಇರ್ತಾಳೆ. ಇಲ್ಲ ಹೆಂಡ್ತಿಗೆ ಇಷ್ಟ ಇಲ್ದೇ ಇರೋದು ಗಂಡನ್ಗೆ ಇಷ್ಟ ಆಗಿರಲ್ಲ, ಗಂಡನ್ಗೆ ಇಷ್ಟ ಆಗಿರೋದು ಹೆಂಡ್ತಿಗೆ ಇಷ್ಟ ಆಗಲ್ಲ. ಗಂಡ ಹೆಂಡ್ತಿ ಅಂದ್ರೆ ಆಪೋಸಿಟ್ ಅದು. ಹಾ.
ಲವ್ ಮಾಡೋರ್ ಸುಳ್ಳ?
ಹ್ಞೂ. ಅವರಿಗೆ ಲವ್ ಮಾಡ್ತಿರ್ತಾರೆ, ಅವ್ರಿಗೆ ಗೊತ್ತೇ ಇರಲ್ಲ ಏನು ಎತ್ತ ಅಂತ. ಅವ್ರ ಮದ್ವೆ ಆಗಿ ಜೊತೆಲಿ ಇರ್ತಾರೆ ನೋಡು, ಅವಾಗ ಅಪರೂಪಕ್ಕೆ ಸಿಗ್ತಾರೆ. ಇವಾಗ ನಾವೇ ಒಂದ್ ಎಕ್ಸಾಂಪಲ್, ಈಗ ದೊಡ್ಡಮ್ಮನ ಮನೆಗೆ ಹೋಗ್ತೀವಿ, ದೇವವ್ವನ ಮನೆಗೆ ಹೋಗ್ತೀವಿ, ಹೋಗಿ ಒಂದೆರಡು ದಿನ ಇದ್ ಬರ್ತೀವಿ. ಅವಾಗ ಎಷ್ಟ್ ಚೆನ್ನಾಗಿ ನಿನ್ನನ್ನ ನೋಡ್ಕೋತಾರೆ ಹೇಳು. ನಾನ್ ವೆಜ್ ಮಾಡ್ತಾರೆ, ಮತ್ತೆ ನಾವು ಬರೋ ತನಕ ಒಂಥರ ಚೆನ್ನಾಗಿ ನೋಡ್ಕೋತಾರೆ. ಅದೇ ನೀನ್ ಅಲ್ಲೇ ಇದ್ಬಿಟ್ಟಾಗ ನಿನ್ನ ಯಾವ ತರ ಕೇರ್ ಮಾಡ್ತಾರೆ? ಕೇರ್ ಆ ತರ ಮಾಡ್ತಾರಾ?
ಇಲ್ಲ.
ಏನ್ ಮಾಡ್ತಾರೆ? ಏ ಬಾಯ್ಲಿ ಕಸ ಗುಡ್ಸು, ಅದ್ ಎತ್ತಾಕು, ಇದ್ ಮಾಡು, ಅದ್ ಮಾಡು ಅಂತ ಕೆಲ್ಸ ಕೊಡ್ತಾರೆ. ಯಾಕೆ? ನೀನ್ ಅಲ್ಲೇ ಇರ್ತೀಯಲ್ಲ. ಅದಕ್ಕೆ ಲವ್ನು ಹಾಗೇನೆ. ಅವ್ರು ಅಪರೂಪಕ್ಕೆ ಯಾವಾಗ್ಲೋ ಒಂದ್ಸರಿ ಸಿಗ್ತಾರೆ. ಅವಾಗ ಏನ್ ಮಾಡ್ತಾರೆ? ಮಾತಾಡ್ಸ್ತಾರೆ, ಎಲ್ಲ ಚಾಕ್ಲೇಟ್ ಕೊಡಿಸ್ತಾರೆ, ಐಸ್ ಕ್ರೀಮ್ ಕೊಡಿಸ್ತಾರೆ, ಇಲ್ಲ ಎಲ್ಲಾರು ಹೋಗಿ.
ಈಗ ಎಕ್ಸಾಂಪಲ್ ಕೊಡ್ತಾರ ಅರ್ಥ ಏನಂದ್ರೆ
ಕೇಳಿಸ್ಕೊ ಫಸ್ಟ್, ಫಸ್ಟ್ ಇಲ್ಲಿ ಕೇಳಿಸ್ಕೊ, ಫಸ್ಟ್ ಕೇಳಿಸ್ಕೊ ಫಸ್ಟ್. ಆಮೇಲೆ ಎಲ್ಲ ಒಯ್ತಾರೆ, ಪಾರ್ಟಿ ಮಾಡ್ತಾರೆ, ಊಟ ಮಾಡ್ತಾರೆ, ಬರ್ತಾರೆ, ಅಷ್ಟ್ರಲ್ಲೇ ಇರ್ತಾರೆ ಅವರು. ಮದ್ವೆ ಆದ್ಮೇಲೆ ಅವರು ಒಂದೇ ಮನೇಲಿ ಇರ್ತಾರೆ. ಅವಾಗ ಅವ್ರ ಬಂಡವಾಳ, ಅವನ್ ಬಂಡವಾಳ, ಸಾರಿ, ಹುಡ್ಗನ್ ಬಂಡವಾಳ ಏನು ಅಂತ ಹುಡ್ಗಿಗ್ ಗೊತ್ತಾಗುತ್ತೆ, ಹುಡ್ಗಿ ಬಂಡವಾಳ ಏನು ಅಂತ ಹುಡ್ಗನ್ ಗೊತ್ತಾಗುತ್ತೆ. ಅಪರೂಪಕ್ಕೆ ಯಾವ್ದೋ ಒಂದು, ಅಂದ್ರೆ ಇಡೀ ದಿನ ಅವರು ಮೀಟ್ ಆಗಲ್ಲ, ವಾರದಲ್ಲಿ 2 ದಿನ ಮೀಟ್ ಆಗ್ತಾರೆ, ಆಯ್ತಾ? ಆ 2 ದಿನದಲ್ಲಿ ಏನ್ ಅರ್ಥ ಮಾಡ್ಕೊಳಕ್ ಸಾಧ್ಯ?
ಅರ್ಥ ಅದಲ್ಲ, ನೀವ್ ಹೇಳ್ತಿ ಎಕ್ಸಾಂಪಲ್ ಕೊಡ್ತೀರ, ಅರ್ಥ ಏನಂದ್ರೆ ಒಳ್ಳೆ ಕಪಲ್ಸ್ ಇಲ್ವೇ ಇಲ್ಲ ಅಂತ.
ಇಲ್ಲ ಅಂತಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಅಂತ. ಒಳ್ಳೆ ಕಪಲ್ಸ್ ಇಲ್ಲ ಅಂತ ಏನು ಹೇಳಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು, ತಿಳ್ಕೊ. ಬೇಕಾದ್ರೂ ನೋಡು ಈಗ.
ಅಡ್ಜಸ್ಟ್ ಮಾಡ್ಕೊಂಡು ಹೋಗಲ್ಲ ಹಂಗನ್ಬಿಟ್ಟು ಹುಳ ಹಾಕ್ ಮಾಡಿದ್ರೆ ಅಡ್ಜಸ್ಟ್ ಮಾಡ್ಕೊಳಕ್ ಆಗಲ್ಲ ನಾವು.
ನಾನು ಎಲ್ಲಿಗೆ ಹೋಯ್ತೀನಿ ನೋಡ್ತೀನಿ ಬಿಡು. ಈಗ ಅತ್ತೆ ಸೊಸೆ, ಅವರಲ್ಲೂ ಅಷ್ಟೇ ಆಪೋಸಿಟೆ. ಅತ್ತೆ ಕೊಳಕಿ ಆಗಿದ್ರೆ ಸೊಸೆ ಫುಲ್ಲು ನೀಟಾಗಿರ್ತಾಳೆ, ಫುಲ್ಲು ಯಾವಾಗ್ಲೂ ತೊಳೆಯೋದು ತಿಕ್ಕೋದು ತೊಳೆಯೋದು ಅದೇ ಇರ್ತಾಳೆ. ಇಲ್ಲ ಸೊಸೆ ಕೊಳೆ ಇದ್ರೆ ಅತ್ತೆ ಫುಲ್ಲು ನೀಟ್ ಇರ್ತಾಳೆ. ನೀನ್ ಎಲ್ಲಾದ್ರೂ ಅಬ್ಸರ್ವ್ ಮಾಡು ಕೌಶಿ, ಈ ತರದ ಆಪೋಸಿಟ್ ಅವರು.
ಆಯ್ತು, ನನ್ಗೆ ಈಗ ಅದ್ರ ಬಗ್ಗೆ ತಿಳ್ಕೊಳ್ಳೋದ್ರ ಆಸೆ ಇಲ್ಲ.
ನೀನ್ ಹೇಳಿದ್ದಕ್ಕೆ ತಾನೇ ನಾನು ಹೇಳ್ತಾ ಇರೋದು.
ತಲೆ ಕೆಡ್ತಾ ನೀನ್ ಬರೀತೇನೆ ನಾನು ಎರಡು ಒಟ್ಟಿಗೆ ಮಾಡಕ್.
ನಂಗೆ ಎಲ್ಲಿ ಮಾತಾಡ್ಬೇಕು, ಇಲ್ಲಿ ಬರೀಬೇಕು ಒಂಥರ ಇರ್ತದೆ.
ನೀನೇ ತಾನೇ ಹೇಳಿದ್ವು, ಅದಕ್ಕೆ ನಾನು ಆನ್ಸರ್ ಮಾಡಿದೆ.
ಈಗ ಆಯ್ತು ಬಿಡಿ. ಈಗ ಯಾಕೆ, ಆಮೇಲೆ ಮಾತಾಡ್ತೀನಿ.
ಹ್ಞೂ, ಸರಿ ಸರಿ, ಆಮೇಲೆ ಮಾತಾಡು. ಇವನು ನನ್ನ ಪ್ರಕಾರ ಇವನು ಸೈನ್ಸ್ ತಗೊಳ್ಳೋದಕ್ಕಿಂತ ಮುಂದೆ LLB ಮಾಡಿಕೊಂಡು ಲಾಯರ್ ಆಗಿಬಿಟ್ರೆ ಮಾತ್ರ ಆ ಲಾಯರ್ ಆಪೋಸಿಟ್ ಲಾಯರು ಓಡ್ ಹೊರ್ಟೋಗ್ಬಿಡ್ತಾನೆ ಇವನು ವಾದ ಮಾಡೋದು ನೋಡಿದ್ರೆ. ಕ್ರಿಮಿನಲ್ ಲಾಯರ್ ಅಂತಲ್ಲ, ಪಕ್ಕ ಆಗ್ಬಿಡ್ತಾನೆ ಇವನು ಕ್ರಿಮಿನಲ್ ಲಾಯರ್.
ಅಷ್ಟು ಈಸಿ ಅಲ್ಲ ಅದೆಲ್ಲ.
ಈಸಿ ಅಲ್ಲ ನಿನ್ನ ಇವನ ಹತ್ರ ವಾದ ಮಾಡೋದು. ಅಪ್ಪ, ತಲೆ ನೋವು ಬಂದ್ಬಿಟ್ಟು ನನಗೆ ಎದ್ದೋಗ್ಬಿಡ್ತೀನಿ, ಆ ಥರ ವಾದ ಮಾಡ್ತಿರ್ತಾನೆ ಇವನು.
ಏನಿಲ್ಲ, ಎಲ್ಲ ಸುಳ್ಳು. ಏನ್ ಹೇಳ್ದೆ ಬರ್ತಾ ಇಲ್ಲ ಅದ್ರಲ್ಲೇ ಹೊಡಿತೀರಾ, ಆಮೇಲೆ ಹೇಳ್ತೀರಾ.
ಏನಿಲ್ಲ, ನಿಜ ಪಕ್ಕ ನಾನು ಹೇಳ್ತಿದ್ದೀನಲ್ಲ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಕೌಶಿ ನೀನು ಲಾಯರ್ ಆಗ್ಬಿಡು, ನೀನು ಆಪೋಸಿಟ್ ಲಾಯರ್ ಯಾರು ಇದ್ರೆ ಅಯ್ಯಪ್ಪ ಇವ್ನು ಸಾವಾಸನೇ ಬೇಡ ಅಂತ ಬರೋದೇ ಇಲ್ಲ ಅಂತಾನೆ ಯಾವಾಗಲೂ ಹೇಳ್ತಾ ಇರ್ತೀನಿ ಅವನಿಗೆ. ಅಷ್ಟು ವಾದ ಮಾಡ್ತಾನೆ, ಅಷ್ಟು ವಾದ ವಾದ, ಆಮೇಲೆ ಬೇಗ ಅರ್ಥ ಮಾಡ್ಕೊಳ್ಳಲ್ಲ, ವಾದ ಮಾಡ್ತಾನೆ ಇರೋದು, ವಾದ ಮಾಡ್ತಾನೆ ಇರೋದು, ಆ ಥರ ಮಾಡೋದು. ಓಕೆ ಫ್ರೆಂಡ್ಸ್, ಅಯ್ಯೋ ನಾನು ಇದನ್ನೇ ಮಾತಾಡ್ತಾ ಇದ್ದೀನಿ ನೋಡಿ, ಟಾಪಿಕ್ಕು ಎಲ್ಲಿಂದ ಎಲ್ಲಿ ಹೋಗ್ತಿದೆ ಅಂತ ಹೇಳಿ. ಓಕೆ, ಆಯಿತು, ಪಲಾವ್ ವಿಷಲ್ ಆಯಿತು, ಇನ್ನೊಂದು ಸ್ವಲ್ಪ ಹೊತ್ತು ತಣ್ಣಗಾದರೆ ತಿನ್ನೋದೊಂದೇ ಬಾಕಿ. ಓಕೆ, ಅಷ್ಟೊತ್ತು ತನಕ ಸ್ವಲ್ಪ ಅವರೆಕಾಯಿ ಏನಾದರೂ ಬಿಡಿಸ್ತೀನಿ, ಆಮೇಲೆ ಇನ್ನೊಂದು ಅರ್ಧ, ಆಮೇಲೆ ಅಂದರೆ ಸಾಯಂಕಾಲ ಕೂತ್ಕೊಂಡು ಬಿಡಿಸ್ಕೊಳ್ಳೋದು, TV ನೋಡ್ತಾ ನೋಡ್ತಾ. ಓಕೆ ಓಕೆ, ಟೈಮ್ ಬಂದು ಇವಾಗ 6:30, ಕತ್ತಲೆ ಆಗ್ತಾ ಇದೆ. ಹಾಗೆ ನಮ್ಮ ಸುಂದರಿ ಇಲ್ಲಿ ನಿದ್ದೆ ಮಾಡ್ತಾ ಇದ್ದಾಳೆ ಕರ್ವ ಮಾಡಿ. ಅವಾಗಿಂದ ಅಲ್ಲೇ ನಿದ್ದೆ ಮಾಡ್ತಾ ಇದ್ಲ, ಅದಕ್ಕೆ ಅಲ್ಲೇ ನಿದ್ದೆ ಮಾಡಲಿ ಅಂತ ಹೇಳಿ ಬಿಟ್ಟಿದ್ದೀನಿ. ಹಾಗೆ ಇಲ್ಲೊಬ್ಳಿದ್ದಾಳೆ, ಈ ಕಡೆ ಒಬ್ಳು, ಹಾಗೆ ಈ ಕಡೆ ಒಬ್ಳು, ಇಬ್ಬರು ಆ ಕಡೆ ಒಬ್ರು ಈ ಕಡೆ ಒಬ್ರು ಇದ್ದಾರೆ. ಓಕೆ, 6:15. ನಾನು ಇವಾಗ ವಾಕ್ ಮಾಡೋಣ ಅಂತೇಳಿ ಬಂದೆ. ಚಳಿ ಉಂಟು, ಅಯ್ಯೋ ಈ ಚಳಿ ಇನ್ನೂ 15 ದಿನ. ಈಗ ಏನು ಚಳಿ ಇದೆ ಅದಕ್ಕಿಂತ ಜಾಸ್ತಿ ಆಗುತ್ತಂತೆ ಚಳಿ, ಅದಕ್ಕೆ ನೆನೆಸ್ಕೊಂಡ್ರೆ ಭಯ ಆಗ್ತಾಯಿದೆ ನನಗೆ. ಓಕೆ, ನಿಮ್ಗೆ ಯಾವಾಗಲೇ ಕತ್ಲೆಯಲ್ಲಿ ಸರಿಯಾಗಿ ಕಾಣಿಸಿಲ್ಲ ಬೆಕ್ಕುಗಳು ನೋಡಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲೊಬ್ಳಿದ್ದಾಳ ನೋಡಿ, ಇಲ್ಲಿ ಇವಳು ಪ್ರೆಗ್ನೆಂಟ್ ಲೇಡಿ ಇವಳು. ಓಕೆ, ಹಾಗೆ ನಾನು ಹಸಿ ಅವರೆಕಾಯಿ ಬಿಡಿಸಿಲ್ಲ, ಇವಾಗ ಬಿಡಿಸ್ಬೇಕು. ನಾನು ಇಲ್ಲಿ ತೊಗೊಂಡಿದ್ದು ಇದು ಮೋಹನ್ ಮಾಮ ತಂದಿರೋದು. ಏನಂದರೆ ಅವರೆಕಾಯಿ ಇದ್ಕಿನ ಬೇಳೆ ಮಾಡಬೇಕಂತೆ, ಅದಕ್ಕೆ ಅವರು 1.25 kg ತಂದಿದ್ದಾರೆ, ನಾನೊಂದು 1/4 kg ತೊಗೊಂಡಿದ್ದೀನಿ. ಒಟ್ಟು 2.5 kg ಆಯಿತು. ಇವಾಗ ಆಮೇಲೆ ವಾಕೆಲ್ಲ ಮುಗಿಸಿ ಹೋದ್ಮೇಲೆ ಬಿಡಿಸ್ತೀನಿ ಒಟ್ಟಿಗೆ. ಬಿಡಿಸ್ಬಿಟ್ಟು ಸ್ವಲ್ಪ ಇದರಲ್ಲಿ ಉಪ್ಪು ಸಾಂಬಾರು ಮಾಡ್ತೀನಿ. ಇನ್ನು ಉಳಿದಿರುವಂಥ ಕಾಳನ್ನ ಸ್ವಲ್ಪ ದಪ್ಪ ದಪ್ಪ ಕಾಳಿರುತ್ತೆ ನೋಡಿ, ಅದನ್ನೆಲ್ಲ ಎತ್ಕೊಂಡು ಇದ್ಕಿನ ಅವರೆಕಾಳು ಮಾಡೋಕ್ಕೆ ಇಡ್ತೀನಿ. ಓಕೆ, ಹಾಗೆ ನಾನಿಲ್ಲಿ ಟೆರೆಸ್ ಮೇಲೆ ಕರ್ಕೊಬರ್ತಿದ್ದೀನಿ. ಟೆರೆಸ್ ಮೇಲೆ ಅಂದರೆ ಇಲ್ಲಿ ಸ್ಟೆಪ್ ಏನಿದೆ ಅಲ್ಲಿ ಮಾತ್ರ ಕರ್ಕೊಬರ್ತಿರೋದು. ಇಲ್ಲಿ ನೋಡಿ, ನಾನು ಬೆಕ್ಕು ನಿನ್ನೆ ಕರ್ಗಮ್ಮ ಫುಲ್ಲು ಮರಿ ಹಾಕೋದಕ್ಕೆ ಜಾಗ ಹುಡುಕ್ತಾ ಇದೆ. ಅದಕ್ಕೆ ಇಲ್ಲೇನಾದರೂ ಮರಿ ಹಾಕಿದರೆ ಇಲ್ಲಿ ಹಾಕಲಿ ಅಂತೇಳಿ ಇದನ್ನು ಇಟ್ಟಿದ್ದೀನಿ. ಇದರೊಳಗಡೆ ಬಂದು ಮರಿ ಹಾಕಲಿ ಅಂತೇಳಿ. ನೋಡೋಣ ಎಲ್ಲಿ ಮರಿ ಹಾಕುತ್ತೆ ಗೊತ್ತಿಲ್ಲ. ನಾನು ಸುಮ್ಮನೆ ಹಾಕಿದ್ದೀನಿ. ಅದು ಇವಾಗ ಆಗಲೇ ಜಾಗ ಎಲ್ಲ ಹುಡಿಕೊಂಡಿರುತ್ತೆ ಮರಿ ಹಾಕೋದಕ್ಕೆ. ನಾನು ಇದು ಸುಮ್ಮನೆ ಇಟ್ಟಿದ್ದೀನಿ, ನೋಡೋಣ ಇಲ್ಲಿ ಹಾಕುತ್ತಾ ಬೇರೆ ಕಡೆ ಹಾಕುತ್ತಾ ಗೊತ್ತಿಲ್ಲ. ಗಮ ನೋಡಿ, ಇಲ್ಲಿ ಬಂದು ಕೂತ್ಕೊಂಡಿದ್ದ. ಹಾಗೆ ಇವತ್ತು ಒಂದು ಪಾಟ್ ಇತ್ತು, ಇದು ನೋಡಿ ಆಲೋವೆರಾ ಅಲ್ಲಿತ್ತ, ಅಂದರೆ ಬಿದೋಗಿತ್ತು, ಅದಕ್ಕೆ ಇಲ್ಲಿ ತಂದು ಇಟ್ಟಿದ್ದೀನಿ. ಅಂದರೆ ಇಲ್ಲಿ ಇಲಿಗಳು ಹೆಗ್ಗಣ ಫುಲ್ಲು ಹೋಲ್ ಮಾಡಿ ಹಾಕಿತ್ತು, ಗುಂಡಿ ತೆಗೆದಿತ್ತು, ಅದರೊಳಗಡೆಗೆ ಆಲೋವೆರಾ ತಂದು ಇಟ್ಟಿರುವಂಥದ್ದಷ್ಟೆ. ಹಾಗೆ ಇದರಲ್ಲಿ ಒಂದಷ್ಟು ತುಳಸಿ ಬೀಜಗಳನ್ನ ಹಾಕಿದ್ದೀನಿ. ಏನಕ್ಕೆ ಅಂದರೆ ಅಲ್ಲಿ ಮನೆ ಮುಂದೆ ತುಳಸಿ ಇಟ್ಟಿದ್ದೀನಲ್ಲ, ಅದು ಸ್ವಲ್ಪ ಈ ಚಳಿಗಾಲಕ್ಕೆ ಒಂಥರ ಆಗಿಬಿಟ್ಟಿದೆ. ಅದಕ್ಕೆ ಇದರಲ್ಲಿ ಇನ್ನೊಂದು 15 ದಿನ 20 ದಿನ ಬಿಟ್ಟು ಬೇರೆ ತುಳಸಿ ಹಾಕೋಣ ಅಂತ ಅದಕ್ಕೆ ಒಂದಷ್ಟು ಸೀಡ್ಸ್ನ ತಂದು ಇದರಲ್ಲಿ ಹಾಕಿದ್ದೀನಿ. ಈಗ ಹಾಕಿದರೆ ಇನ್ನೊಂದು 10 ಡೇಸಲ್ಲೆಲ್ಲ ಬರ್ಬೋದು ಗಿಡ, ನೋಡೋಣ ಅಂತೇಳಿ ಇದರಲ್ಲಿ ಹಾಕಿದ್ದೀನಿ. ನೋಡಿ, ಈ ತುಳಸಿ ಆ ಥರ ಎಲ್ಲ ಏನೂ ಆಗಿಲ್ಲ, ಚೆನ್ನಾಗಿದೆ ಇದು ತುಳಸಿ. ಇದು ಎಷ್ಟು ಎತ್ತರ ಇದೆ ಅಂದರೆ ತುಂಬ ದೊಡ್ಡದು, ತುಂಬ ಎತ್ತರ ಇದೆ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತಾ ಇರೋದು. ಫ್ರಂಟ್ ಕ್ಯಾಮ್ರಾದಲ್ಲಿ ತೋರಿಸಿದ್ರೆ ಏನಾಗುತ್ತೆ ಅಂದರೆ ಕತ್ಲೆ ಥರ ಕಾಣಿಸುತ್ತೆ. ಎಷ್ಟು ಎತ್ತರ ಇದೆ, ಆದರೆ ಇದೇನಾಗಿಲ್ಲ, ಚೆನ್ನಾಗಿದೆ. ಈ ತುಳಸಿನೂ ಚೆನ್ನಾಗಿದೆ. ಐಗುಮ್ಮ ನಡಿ. ಹಾಗೆ ಇಲ್ಲೂ ಒಂದು ತುಳಸಿ ಹಾಕಿದೆ ನೋಡಿ, ಇದು ಅಷ್ಟೇ ಚೆನ್ನಾಗಿದೆ. ಆದರೆ ಮನೆ ಮುಂದೆ ಹಾಕಿದ್ದೀನಲ್ಲ ಆ ತುಳಸಿ ಮಾತ್ರ ಸ್ವಲ್ಪ ಹಾಳಾಗಿದೆ ಅಷ್ಟೆ. ಹಾಳಾಗಿದೆ ಅಂದರೆ ಗೊತ್ತಿಲ್ಲ, ಚಳಿಗೆ ಆ ಥರ ಆಗುತ್ತಂತೆ. ಇಲ್ಲಿಟ್ಟಿದ್ದೆ ನೋಡಿ ಆಲೋವೆರಾ, ಅದು ಬಿದ್ದು ಡಬ್ಬ ಎಲ್ಲ ಒಡೆದೋಗ್ಬಿಟ್ಟಿತ್ತು. ಅದಕ್ಕೆ ಅದನ್ನು ತೊಗೊಂಡೋಗ್ಬಿಟ್ಟು ಅಲ್ಲಿಟ್ಟಿರುವಂಥದ್ದು. ಅವರು ನನ್ನ ಹಿಂದೆನೇ ಸುತ್ತುತ್ತಾ ಇರ್ತಾರೆ. ಐ ಗುಮ್ಡ ಗುಮ್ಡ. ಇವು ಬೆಕ್ಕುಗಳು ಏನಂದರೆ ಮಲಗಿದ್ದು ಎದ್ದ ತಕ್ಷಣ ಈ ಥರ ಏನಾದರೂ ಸೋಫಾ ಮ್ಯಾಟು ಅಥವಾ ಮರದ್ದು ಈ ಥರದ್ದು ಏನಾದ್ರು ಸಿಕ್ಕಿದ್ರೆ ಈ ಥರ ಕೀಳ್ತಾ ಇರುತ್ತೆ ಉಗುರಲ್ಲಿ. ಏನಕ್ಕೆ ಅಂತ ಗೊತ್ತಿಲ್ಲ. ಪ್ರತಿದಿನ ಹಾಗೆ, ಪ್ರತಿದಿನ ಅಂದರೆ ಮಲಗಿದ್ದು ಎದ್ದಾಗೆಲ್ಲ ಅದೇ ಕೆಲಸನೇ ಮಾಡೋದು ನೋಡಿ, ಕೀಳ್ತಾನೆ ಇರುತ್ತೆ ಪರ್ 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 ಅಂತೇಳಿ. ಓಕೆ, ಇದು ಒಂದು ನಾಲ್ಕು ತುಳಸಿ. ನಾವು ಒಬ್ಬೊಬ್ಬರು ನಾಲ್ಕು ಗಿಡ ಅಂತಾರೆ, ಒಬ್ಬರು ನಾಲ್ಕು ತುಳಸಿ ಅಂತಾರೆ. ಕರೆಕ್ಟಾಗಿ ಹೆಸರು ಗೊತ್ತಿಲ್ಲ, ನಾನು ನಾಲ್ಕು ತುಳಸಿ ಅಂತಲೇ ಅಂದ್ಕೊಂಡಿದ್ದೀನಿ. ನೋಡಿ ಇದ್ರದ್ದು ಇಲ್ಲಿ ನೋಡಿ, ಇದ್ರದ್ದು ಹೂವೆಲ್ಲ ಬಿಟ್ಟಿದೆಯಾ, ಸೀಡ್ಸ್ ಎಲ್ಲ ಇದೇ ಸೀಡ್ಸು. ಅದೇ ಇದು ಒಣಗಿ ಎಲ್ಲ ಉದುರುತ್ತೆ, ಆದರೆ ಇದು ಗಿಡ ಮಾತ್ರ ಬರಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಮತ್ತು ನೋಡಿ, ಇಲ್ಲೂ ಒಂದು ತುಳಸಿ ಇದೆ, ಇದು ಚೆನ್ನಾಗಿದೆ. ಇಲ್ಲೂ ಒಂದು ತುಳಸಿ ಇದೆ. ತುಳಸಿ ಗಿಡಗಳೇನು ಮಸ್ತು ಇದೆ. ಮತ್ತು ಇಲ್ಲೂ ಒಂದು ತುಳಸಿ. ಓಕೆ, ನಾನು ಮೋಟ್ರ್ ಹಾಕಕ್ಕೆ ಬಂದಿದ್ನಲ್ಲ, ಹಾಗೆ ವೀಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ. ಇದು ಹೂವು ಬಿಟ್ಟಿದೆ, ಯೆಲ್ಲೋ ಕಲರ್ ಹೂವು ನೋಡಿ. ಗಿಡ ಅಂತೂ ಚೆನ್ನಾಗಿ ಬಂದಿದೆ. ಗುಮ್ಮಡು ಬಾ. ಇದು ಬಂದು ರಾತ್ರಿ ನಾನು TV ಎಲ್ಲ ನೋಡಿಕೊಂಡು ಹಸಿ ಅವರೆಕಾಯಿ ಇತ್ತಲ್ಲ ಅದನ್ನೆಲ್ಲ ಬಿಡಿಸ್ತಾ ಇದ್ದೀನಿ. ಅಂದರೆ ಒಂದು ಕಾಲು ಒಂದು ಕಾಲು ಅಂದರೆ 2.5 kg ಅವರೆಕಾಯಿನ ನಾನು ಒಬ್ಬಳೇ ಬಿಡಿಸಿದ್ದು. ಇದನ್ನೆಲ್ಲ ಬಿಡಿಸಿ ಮತ್ತು ಸ್ವಲ್ಪ ತೊಗೊಂಡು ಅದರಲ್ಲಿ ಉಪ್ಪು ಸಾಂಬಾರೆಲ್ಲ ಮಾಡಿದ್ದು. ಉಪ್ಪು ಸಾಂಬಾರು ಓಕೆ, ಚೆನ್ನಾಗಿತ್ತು. ಅಂದರೆ ಒಬ್ಬರೇ ಬಿಡ್ಸೋಕ್ಕೆ ಅಂದರೆ ಬೋರು, ನಾನು ಒಬ್ಬಳೇ ಬಿಡಿಸ್ತಾ ಇದ್ದೆ. ಕೌಶಿ ಏನೋ ಬರೆಯೋದಿದೆ ಅಂಥೇಳಿ ಬರೀತಾ ಇದ್ದ. ಮತ್ತು ನೋಡೋಣ ಸ್ವಲ್ಪ ಆದರೆ ಬಿಡಿಸೋಣ, ಇನ್ನೊಂದು ಸ್ವಲ್ಪ ನಾಳೆ ಬಿಡಿಸ್ಕೊಳ್ಳೋಣ ಅಂದ್ಕೊಂಡೆ. ಆಮೇಲೆ ನೋಡಿದರೆ ಮತ್ತೇನು ಕೆಲಸ ಇರಲಿಲ್ವಲ್ಲ, ಬರೀ ಉಪ್ಪು ಸಾಂಬಾರು ಒಂದೇ ಮಾಡೋದಿತ್ತು. ಉಪ್ಪು ಸಾಂಬಾರು ಅಂದರೆ ಈಸಿ ಅಲ್ವಾ, ಆಮೇಲೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು TV ನೋಡ್ತಾ 2 ಕವರಲ್ಲಿ ಏನಿತ್ತು 2.5 kg ಅದನ್ನಷ್ಟು ಬಿಡಿಸಿಟ್ಟೆ. ಓಕೆ, ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.